ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತು ಇವತ್ತು ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಗೆ ಅತಿಥಿಯಾಗಿ ಬಂದವರು ಹಾಗೆ ಈಗ ಸಡನ್ನಾಗಿ ಮನೆಗೆ ಬಂದಿದ್ದರು. ಹಾಗಾಗಿ ಇವತ್ತು ಪೂಜೆ ಮಾಡ್ತಾಯಿದ್ದೀವಿ. ಹಾಗೆ ಸಿಂಪಲ್ಲಾಗಿ ಹಾಗೆ ಬೆಳಗಿನ ಜಾವನೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಇವತ್ತು ನನ್ನ ಮಗಳು 11 ದಿನ ಪೂಜೆ ಮಾಡ್ತಾಯಿದ್ದಾಳೆ. ಪ್ರತಿ ರಾಘವೇಂದ್ರ ಸ್ವಾಮಿಗೆ ಮುಡುಪು ಕಟ್ಟಿಡುವಂಥ ವ್ರತ ಮಾಡ್ತಾಯಿದ್ದಾಳೆ. ಹಾಗಾಗಿ ಎದ್ದು ಮನೆಯೆಲ್ಲ ಒರೆಸಿ ಮತ್ತು ಹೊರಗಡೆ ಎಲ್ಲ ಅಂಗಳ ಎಲ್ಲ ಸಾರಿಸಿದ್ದೀವಿ ಆಲ್ಮೋಸ್ಟ್. ಈಗ ಅಂಗಳ ಎಲ್ಲ ಹೊರಗಡೆ ಎಲ್ಲ ತೊಳೆದು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಸ್ನಾನಕ್ಕೆ ನೀರಿಟ್ಟಿದ್ದೀವಿ. ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದು ಪೂಜೆ ಮಾಡಬೇಕು. ಹಾಗಾಗಿ ಇವತ್ತಿನ ದಿನ ಹೇಗೆ ಕಾಣಿಸುತ್ತೆ, ಪ್ರತಿ ಇದೇ ರೀತಿ ಇರುತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದು ಅದೆಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ತಲೆ ಸ್ನಾನ ಮಾಡೋದಕ್ಕೆ ಸ್ವಲ್ಪ ಬಿಸಿನೀರು ಇಟ್ಟಿದ್ದೀವಿ. ಯಾಕೆ ಅಂತಂದರೆ ಹೀಟ್ರಲ್ಲಿ ನೀರು ತಲೆ ಸ್ನಾನ ಮಾಡೋದ್ರಿಂದ ತಲೆ ಸ್ವಲ್ಪ ಒಟ್ಟಾಗತ್ತೆ, ಹಾಗಾಗಿ ಕೂದಲು ಸ್ವಲ್ಪ ಉದುರತ್ತೆ ಅನ್ನೋ ಒಂದು ರೀಸನ್ಗೆ ಈ ರೀತಿ ಸ್ವಲ್ಪ ಗ್ಯಾಸಲ್ಲಿ ನೀರು ಕಾಸ್ಕೊಳ್ತಾ ಇದ್ದೀನಿ. ಸೊ ಈಗೆಲ್ಲ ಇದೆಲ್ಲ ಆದಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪ್ರತಿ ಶುಕ್ರವಾರ ಅಥವಾ ಈ ರೀತಿ ಗುರುವಾರ, ಇವಾಗ ಸ್ವಲ್ಪ ಗುರುವಾರ ಮಾಡ್ತಾಯಿದ್ದೀವಿ. ಮುಂಚೆ ಎಲ್ಲ ಶುಕ್ರವಾರ ಮತ್ತು ಮಂಗಳವಾರ, ಶನಿವಾರ ಈ ರೀತಿ ವಾರ ಮಾಡ್ತಾಯಿದ್ವಿ. ಸೊ ಇವಾಗ ಗುರುವಾರ ಕೂಡ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಇವಾಗ ನನ್ನ ಮಗಳು ವ್ರತ ಮಾಡ್ತಾ ಇರೋಂಥದ್ದು ನೋಡಿ ಹೀಗಿದೆ. ಹಾಗೆ ನಮ್ಮ ಮನೆಗೆ ಒಂದು ಫೋಟೋ ಕೂಡ ತಂದಿದ್ದೀನಿ ನಾನು, ಹೊಸ ಫೋಟೋ. ಯಾವುದಪ್ಪ ಅದು ಅಂತಂದರೆ ಲಕ್ಷ್ಮಿ ಮತ್ತು ಗಣೇಶ ಹಾಗೆ ಸರಸ್ವತಿ ಎಲ್ಲ ಇರುವಂಥ ಫೋಟೋನು ತೊಗೊಂಬಂದಿದ್ದೀನಿ. ಫೈನಲ್ ಲುಕ್ಕು ನೋಡಿ, ಪೂಜೆ ಎಲ್ಲ ಆದ ನಂತರ ಈ ರೀತಿ ಫೋಟೋ ನೋಡಿ. ಎರಡು ಫೋಟೋ ನಾನು ಹೊಸದಾಗಿ ಮನೆಗೆ ತೊಗೊಂಬಂದಿದ್ದಂಥದ್ದು. ಅದು ಈ ರೀತಿ ಶ್ರಾವಣದಲ್ಲಿ ಮನೆಗೆ ಫೋಟೋ ಏನಾದರೂ ತೊಗೊಂಬಂದರೆ ತುಂಬಾ ಒಳ್ಳೆಯದು ಅಂತ ಅಂದ್ಕೊಂಡು ತಗೊಂಬಂದಿದ್ದು ನೋಡಿ, ತುಂಬಾ ಚೆನ್ನಾಗಿತ್ತು. ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮಿ ಮತ್ತು ಗಣೇಶ, ಸರಸ್ವತಿ, ಆಂಜನೇಯ ಸ್ವಾಮಿ ಇರೋವಂಥ ಫೋಟೋ ಎಲ್ಲ ಒಂದೇ ಇದರಲ್ಲೇ ಇರುವಂಥ ಫೋಟೋ ತೊಗೊಂಡು ಬಂದೆ. ಇನ್ನೂ ಒಂದು ತುಂಬಾ ಆಸೆ ಇತ್ತು ನನಗೆ, ಎಲ್ಲ ದೇವರು ಹಾಗೆ ಲೈಟಿಂಗ್ಸು ಇರುವಂಥ ಫೋಟೋ ತರಬೇಕಂತ. ನೋಡೋಣ ಮುಂದೆ ಆ ದೇವರು ನಮಗೆ ಆ ಶಕ್ತಿ ಕೊಟ್ಟರೆ ಖಂಡಿತವಾಗ್ಲೂ ತರೋಣ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇ ನಾವು ಎಲ್ಲಿಗೆ ಹೋಗಿದ್ದು ಅಂತಂದರೆ ಅನಿರೀಕ್ಷಿತವಾಗಿ ನಾವು ಹೊರಡುವಂಥ ಸಮಯ ಬಂತು, ಹಾಗಾಗಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಏನು ಅಂತಂದರೆ ಬೆಂಗಳೂರಿಗೆ ಹೊರಡುವಂಥ ಸಮಯ ತುಂಬ ಅನಿರೀಕ್ಷಿತವಾಗದು, ಹೇಳೋದಕ್ಕೆ ಆಗಲ್ಲ, ಅಷ್ಟು ಅರ್ಜೆಂಟಾಗಿ ನೋಡಿ. ಬೆಳಗಿನ ಜಾವ 2 ಗಂಟೆಗೆ ನಾವು ಮನೆ ಬಿಟ್ಟಿದ್ದೀನಿ. ಮಧ್ಯ ರಾತ್ರಿ 3:30ಗೆ ಹಂಗೆ ಸೀದಾ ಬಸ್ಸಿತ್ತು ಬೆಂಗಳೂರಿಗೆ ಅಂತ ಹೇಳಿ. ಮುಖ ಎಲ್ಲ ಹೇಗೆ ವಾಡೋಗಿದೆ ನೋಡಿ, ತಲೆ ಕೂದಲೆಲ್ಲ ಹರಡ್ಕೊಂಡಿದೆ. ಸೊ ಹಾಗೆ ಒಂದು ವಿಡಿಯೋ ಇರಲಿ ಅಂತ ಅಂದ್ಕೊಂಡು ಮಾಡಿದ್ದು. ಹಾಗೆ ಬೆಂಗಳೂರು ಬಿಟ್ಬಿಟ್ಟು ಈ ಕಡೆ ಬಂದಿದ್ವಿ. ಅಲ್ಲಿ ಸ್ವಲ್ಪ ಒಂದಿಷ್ಟು ಫೋಟೋ ತಗೊಂಡ್ವಿ. ಇದು ಯಾವುದೋ ನಾಗಮಂಗಲ ಏನೋ ಅಂತ ಇದ್ದರು, ಅಲ್ಲಿ ನಮಗೆ ಅಷ್ಟೊಂದು ಗೊತ್ತಾಗಲಿಲ್ಲ.
ನಮ್ ಗಣೇಶ್ ಆರಾಮ್ ಇರ್ಬೋದ ಬೆಂಗಳೂರು ಸಿಟಿಯಾಗ. ಅವ್ನಿಗೆ ಏನ್ ಬೇಕಾಗಿತ್ತ ಆಳ್ ಕೊಂಪೆ.
ಹಾಗೆ ಇವ್ರು ಯಾರಂತ ಗೊತ್ತಿರೋಕ್ಕಿಲ್ಲ, ಯಾಕಂತಂದರೆ ಇದೇ ಫಸ್ಟ್ ಟೈಮ್ ಇವರು ವಿಡಿಯೋದಲ್ಲಿ ಬಂದಿರೋಂಥದ್ದು. ಇವರು ನಮ್ಮ ಮೈದುನ ಮಕ್ಕಳು.
ಹೋಗ್ ಬಾರೆ.
ಅವರು ಅಲ್ಲೇ ಒಂದು ಪಕ್ಕ ನಮ್ಮ ಮನೆಯವ್ರಿಗೆ ಗೊತ್ತಿದ್ದರು, ಅವ್ರ ಮನೆಯಲ್ಲಿ ಹಾಗೆ ಹೋಗಿ ಮಾತಾಡಿಸ್ಕೊಂಡು ಬಂದ್ವಿ.